ನಮಸ್ತೆ ವೀಕ್ಷಕರೇ. ನೋವಿನಲ್ಲಿ ಜೊತೆಯಾಗಿ, ಸಾಧನೆಯಲ್ಲಿ ಸ್ಫೂರ್ತಿ ತುಂಬಿ, ನೆನಪಿನಲ್ಲಿ ನಗುವ ಚೆಲ್ಲಿ ಹಿತವನ್ನೇ ಬಯಸುವವನು ನಿಜವಾದ ಸ್ನೇಹಿತ. ಊಟ ಬಡಿಸುವಷ್ಟು ಹೊತ್ತು ಮಾತ್ರ ಬಾಳೆ ಎಲೆ ಊಟ, ಆದ ಮೇಲೆ ಎಂಜಲೆಲೆ. ನಮ್ಮ ಜೀವನ ಕೂಡ ಅಷ್ಟೇ, ಅವಶ್ಯಕತೆ ಇದ್ದಾಗ ಮಾತ್ರ ನಾವು ಉಪಯೋಗ, ಅವಶ್ಯಕತೆ ಮುಗಿದ ಮೇಲೆ ನಾವ್ಯಾರು ಅಷ್ಟೇ ಜೀವನ. ಭಾವನೆಗಳು ಅರ್ಥ ಮಾಡಿಕೊಂಡರಷ್ಟೇ ಸಾಲದು, ಅವುಗಳಿಗೆ ಸ್ಪಂದಿಸುವ ಮನಸ್ಸು ಕೂಡ ಇರಬೇಕು. ಮೌನಕ್ಕೆ ಮಾತನಾಡಲು ಬರುವುದಿಲ್ಲ ನಿಜ. ಮೌನ ಮಾತನಾಡಿದ್ದೇ ಆದರೆ ಆ ಮಾತುಗಳನ್ನು ಕೇಳಿ ಸಹಿಸುವಷ್ಟು ಶಕ್ತಿ ಯಾವ ವ್ಯಕ್ತಿಗೂ ಇರುವುದಿಲ್ಲ. ಸಹೃದಯದಿಂದ ಹುಟ್ಟಿ ಬಂದ ಸಂಬಂಧಗಳು ಹೃದಯದ ಬಡಿತ ನಿಲ್ಲುವರೆಗೆ ಜೊತೆಯಾಗಿರುತ್ತೆ ಸ್ನೇಹಿತರೆ. ಬಣ್ಣಿಸಲಾಗದ ಆನಂದ, ಪ್ರೀತಿ, ವರ್ಣಿಸಲಾಗದ ಸಂಬಂಧ, ಸ್ನೇಹ. ಕೈ ಮೀರಿ ಹೋದ ಹೃದಯಗಳನ್ನು ಮಿತಿಮೀರಿ ಪ್ರೀತಿಸಬೇಡಿ. ಪ್ರೀತಿ ಇಲ್ಲದ ಮನೆಯ ಅರಸನಾಗುವ ಬದಲು ಪ್ರೀತಿ ತೋರುವ ಮನೆಯ ಕಾವಲುಗಾರನಾಗಿ. ಮಳೆ ಬಂದು ನಿಂತ ನಂತರವೇ ಪ್ರಕೃತಿ ಸುಂದರವಾಗಿ ಕಾಣುವುದು. ಹಾಗೆ ಜೀವನದಲ್ಲಿ ಕಷ್ಟಗಳು ಬಂದು ಹೋದ ನಂತರವೇ ಜೀವನ ಸುಂದರವಾಗಿ ಕಾಣುವುದು. ಮಳೆ ಬೇಡ, ಕಾಮನ ಬಿಲ್ಲು ಮಾತ್ರ ಬೇಕು ಅಂದರೆ ಹೇಗೆ? ಕಷ್ಟವೇ ಬೇಡ, ರಂಗು ರಂಗಿನ ಸುಂದರ ಬದುಕು ಬೇಕೆಂದರೆ ಹೇಗೆ? ಜೀವನ ಎಂಬುವುದು ಪ್ರೀತಿ ಮತ್ತು ನಂಬಿಕೆ ಮೇಲೆ ನಿಲ್ಲಬೇಕೇ ಹೊರತು ಅನಿವಾರ್ಯತೆ, ಅವಶ್ಯಕತೆ ಹಾಗೂ ನಿರೀಕ್ಷೆಗಳ ಮೇಲಲ್ಲ. ಬೀಗಿ ಬದುಕುವುದಕ್ಕಿಂತ ಬಾಗಿ ಬದುಕಿದರೆ ಸಕಲವೂ ನಮ್ಮದಾಗುತ್ತದೆ. ರೋಗಕ್ಕೆ ಭಯಪಟ್ಟು ಊಟ ಬಿಡ್ತಾರೆ, ಬಿಪಿಗೆ ಭಯಪಟ್ಟು ಉಪ್ಪನ್ನೇ ಬಿಡ್ತಾರೆ, ಆದರೆ ದೇವರಿಗೆ ಭಯಪಟ್ಟು ಪಾಪ ಮಾಡೋದನ್ನು ಬಿಡೋದಿಲ್ಲ. ಯಾರಿಗೆ ಯಾವತ್ತೂ ಸರಳವಾಗಿ ಸಿಗಬಾರದು. ಜನ ಮೌಲ್ಯ ಮರೆತು ಬಿಡ್ತಾರೆ. ಬದುಕೆಂದರೆ ದುಡಿದು ಗಳಿಸಬೇಕು, ಉಚಿತವಾಗಿ ಪಡೆಯುವುದೆಲ್ಲ ತಿಂದು ಉಳಿಸಬೇಕು. ತಿನ್ನದೆ ಸಾಯೋದಲ್ಲ, ಸಾಧಿಸಿ ಸಾಯಬೇಕು, ಸೋತು ಶರಣಾಗುವುದಲ್ಲ. ತಿಳಿದವರೊಂದಿಗೆ ಅರ್ಧ ಗಂಟೆ ಕಳೆದರೆ 4 ಪುಸ್ತಕ ಓದಿದಂತೆ, ಯೋಗಿಗಳೊಂದಿಗೆ ಅರ್ಧ ಗಂಟೆ ಕಳೆದರೆ ಅರ್ಧ ಬದುಕನ್ನೇ ದಾಟಿದಂತೆ. ಕೆಲವರಿಗೆ ನಮ್ಮ ಅವಶ್ಯಕತೆ ಹೆಚ್ಚಾಗಿದ್ದಾಗ ನಾವು ಶ್ರೇಷ್ಠರಾಗಿ ಬಿಡುತ್ತೇವೆ, ಅದೇ ಅವಶ್ಯಕತೆ ಮುಗಿದಾಗ ಕನಿಷ್ಠ ವ್ಯಕ್ತಿಗಳಾಗಿ ಬಿಡುತ್ತೇವೆ. ಇಷ್ಟೇ ಪ್ರಪಂಚ.
ನನಗೆ ಗೊತ್ತಿರೋದು ಒಂದೇ, ಮನಸ್ಸಿಗೆ ಅನಿಸಿದ್ದನ್ನು ನೇರವಾಗಿ ಹೇಳುವುದು. ಚಪ್ಪಲಿನ ಹೊರಗಡೆ ಹೇಗೆ ಬಿಡ್ತೀವೋ ಹಾಗೆ ಕೆಲವು ಸಮಸ್ಯೆಗಳನ್ನು ಹೊರಗಡೆ ಬಿಟ್ಟು ಬಿಡಬೇಕು. ಕತ್ತಲಲ್ಲಿರುವೆ ಎಂದು ಕೊರಗಬೇಡ. ಬೆಲೆ ಬಾಳುವ ವಸ್ತುಗಳು ಹೊಳೆಯುವುದು ಕತ್ತಲಲ್ಲೇ. ಜೀವನ ಅನ್ನುವುದು ಸುಂದರವಾದ ಸಂತೆ. ಸಂತೆಯೊಳಗೆ ಇರುವುದು ನೂರಾರು ಚಿಂತೆ. ಆದರೂ ಬದುಕಬೇಕು ನಾವು ನಗುತ್ತಲೇ ಎಲ್ಲರಂತೆ ಸ್ನೇಹಿತರೆ. ಮುಖವಾಡ ಹೊತ್ತ ಮುಖ ಎಂದಿಗೂ ಕೂಡ ಮನಸ್ಸಿನ ಪ್ರತಿಬಿಂಬವಾಗಲಾರದು. ನೇರವಾಗಿ ಮಾತನಾಡುವವರನ್ನು ಕಳೆದುಕೊಳ್ಳಬೇಡಿ. ಅವರ ಮನಸ್ಸು ಯಾರಿಗೂ ಕೆಟ್ಟದ್ದನ್ನು ಬಯಸುವುದಿಲ್ಲ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.